ಸಣ್ಣಪುಟ್ಟ ವಿಷಯಕ್ಕೂ ಸಾರಿ ಎನ್ನುವವರೇ ಸುಸಂಸ್ಕೃತರು ಎಂಬ ಭಾವನೆ ಇದೆ. ಆಗಾಗ ಸಾರಿ ಹೇಳುವವರನ್ನು ನಾವು ನೋಡುತ್ತಿರುತ್ತೇವೆ. ಸಾರಿ ಪದದ ನಿಜವಾದ ಅರ್ಥ ನಿಮಗೆ ತಿಳಿದಿದೆಯೇ? ಸಾರಿ ಫುಲ್ ಫಾರ್ಮ್ ಏನು ಗೊತ್ತಾ? ಸಾರಿ ಹೇಳುವುದು ನಮಗೆ ಎಷ್ಟು ಅಭ್ಯಾಸವಾಗಿ ಬಿಟ್ಟಿದೆ ಎಂದರೆ ಬೇಡವಾದಾಗಲೂ ಸಾರಿ ಹೇಳುತ್ತೇವೆ. ಮಾನಸಿಕವಾಗಿ ಯಾರಾದರೂ ತಪ್ಪು ಮಾಡದೆ ಸಾರಿ ಎಂದು ಹೇಳಿದಾಗ ಅವನು ಸುಲಭವಾಗಿ ಇತರರ ನಂಬಿಕೆ ಮತ್ತು ವಿಶ್ವಾಸವನ್ನು ಗಳಿಸುತ್ತಾನೆ. ಆದರೆ ಹೆಚ್ಚು ಸಾರಿ ಎಂದು ಹೇಳುವುದು ನಿಮ್ಮ ಮಾನಸಿಕ ದೌರ್ಬಲ್ಯದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಬಹುಶಃ ಹೆಚ್ಚು ಸಾರಿ ಎಂದು ಹೇಳಲು ಕಾರಣವೆಂದರೆ ಜನರು ಅದನ್ನು ನನ್ನನ್ನು ಕ್ಷಮಿಸಿ ಎಂದು ಪರಿಗಣಿಸುತ್ತಾರೆ. ಆದಾಗ್ಯೂ ಅದು ಹಾಗಲ್ಲ. ಅಷ್ಟೇ ಅಲ್ಲ, ಕೆಲವರು ಸಾರಿ ಅನ್ನು ಅದರ ಹ್ರಸ್ವರೂಪವೆಂದು ಪರಿಗಣಿಸುತ್ತಾರೆ. ಅದನ್ನು ಅದರ ಪೂರ್ಣ ರೂಪ ಎಂದು ಕರೆಯುತ್ತಾರೆ. ಸಾರಿ ಎನ್ನುವುದು ನಿಜವಾಗಿ ಎಲ್ಲಿಂದ ಬಂತು ಎಂದು ನಿಮ್ಗೆ ತಿಳಿದಿದೆಯೇ? ಸಾರಿ ಎಂಬುದರ ನಿಜವಾದ ಅರ್ಥವು ದುಃಖವನ್ನು ಅನುಭವಿಸುವುದು, ವಿಷಾದ ವ್ಯಕ್ತಪಡಿಸುವುದು ಅಥವಾ ನಿಮ್ಮ ತಪ್ಪಿಗಾಗಿ ದುಃಖಿಸುವುದು. ಸಾರಿ ಎಂದು ಹೇಳಿದ ನಂತರ ನಿಮ್ಮ ತಪ್ಪನ್ನು ಪುನರಾವರ್ತಿಸುವ ಸಾಧ್ಯತೆಗಳನ್ನು ಬಹಳವಾಗಿ ಕಡಿಮೆ ಮಾಡಬೇಕು. ಸಾರಿ ಎಂಬ ಪದವು ಸಾರೋ ಎಂಬ ಇಂಗ್ಲಿಷ್ ಪದದಿಂದ ಬಂದಿದೆ. ಇದರರ್ಥ ಕೋಪ ಅಥವಾ ಅಸಮಾಧಾನ. ಏನಾದರೂ ತಪ್ಪು ಮಾಡಿದ ನಂತರ ವಿಷಾದ, ದುಃಖ, ನಷ್ಟದ ಅಥವಾ ಭಾವನೆ ವ್ಯಕ್ತಪಡಿಸುವುದಕ್ಕೆ ಸಾರಿ ಬಳಸುತ್ತಾರೆ. ಎಡ್ವಿನ್ ಬ್ಯಾಟಿಸ್ಟೆಲ್ಲಾ, ಸದರ್ನ್ ಒರೆಗಾನ್ ವಿಶ್ವವಿದ್ಯಾನಿಲಯದ ಭಾಷಾಶಾಸ್ತ್ರದ ತಜ್ಞ ಮತ್ತು Sorry About That: The Language of Public Apology ಪುಸ್ತಕದ ಲೇಖಕ. ಅವರ ಪ್ರಕಾರ ಸಾರಿ ಎಂಬ ಪದವನ್ನು ಜನರು ವಿವಿಧ ರೀತಿಯಲ್ಲಿ ಬಳಸುತ್ತಾರೆ. ಈ ಪದವನ್ನು ಅತಿಯಾಗಿ ಬಳಸುವ ಜನರು ಹೆಚ್ಚು ಪಶ್ಚಾತ್ತಾಪ ಪಡುತ್ತಾರೆ ಎಂದೇನೂ ಇಲ್ಲ.